ಎಲ್ಲರಿಗೂ ನಮಸ್ಕಾರ. ಈಗ ನೀತಿಶಾಸ್ತ್ರೀಯ 40ರಿಂದ 50ನೇ ಶ್ಲೋಕವನ್ನು ಚರ್ಚಿಸೋಣ. ಅಧಿಕಾರದಾಹಿ ಧನಮೂಲವಾದಿ ದೀನಾಧಿಕಾರ್ಯಂ ಕಠಿಣಂ ಪ್ರವಾಕ್ಯಂ ಉಚಿತಾಧಿಭೋಗಂ ದ್ರವ್ಯಾದಿದಾಹಂ ಕರೋತಿ ಕಾರ್ಯಂ ವಿತ್ತಾಯ ಶೀಘ್ರಂ. Those who are very much concerned about money are greedy for position, wealth or any kind of richness will accomplish government service quickly only for money. Free leads to greedy. So it is very difficult to get the job done for the poor in the state. ಅಧಿಕಾರದಾಹಿಯಾದವನು, ಧನ ಮೂಲವಾದಿ, ಮೂಲದಲ್ಲಿ ದುಡ್ಡೇ ಮುಖ್ಯವಾಗಿರುವವನು, ದೀನಾಧಿಕಾರ್ಯಂ ಕಠಿಣಂ ಪ್ರವಾಕ್ಯಂ, ದೀನರ ಕಾರ್ಯವನ್ನು ಮಾಡಲು ಹಿಂಜರಿಯುತ್ತಾನೆ. ಕಠಿಣಂ ಪ್ರವಾಕ್ಯಂ, ತುಂಬ ಕಷ್ಟದಿಂದ ಮಾಡಿಕೊಡ್ತಾನೆ. ಉಚಿತಾಧಿಭೋಗಂ ದ್ರವ್ಯಾದಿದಾಹಂ, ಉಚಿತವಾಗಿ ಪಡೆದಂತಹ ಎಲ್ಲ ಹಣ, ದ್ರವ್ಯ ಇತ್ಯಾದಿಗಳ ದಾಹ ಇರುವವನು, ಕರೋತಿ ಕಾರ್ಯಂ ವಿತ್ತಾಯ ಶೀಘ್ರಂ, ಇಂಥವರು ಕಾರ್ಯಂ ಕರೋತಿ, ಕಾರ್ಯವನ್ನು ಮಾಡುತ್ತಾರೆ. ಯಾವಾಗ? ವಿತ್ತಾಯ, ದುಡ್ಡು ಕೊಟ್ಟ ಕೂಡಲೇ ಪಟ್ಟಂತ ಕೆಲಸ ಮಾಡಿಕೊಡ್ತಾರೆ. ದುಡ್ಡಿನಿಂದಲೇ ಇವರ ಕೆಲಸ ನಿಂತಿರುತ್ತದೆ. ಪತ್ರಾಲಾಪೇ ವಿನಾ ರಾಜ್ಯಂ ಯದಾ ಪ್ರತ್ಯಕ್ಷ ದರ್ಶನಂ ದೂರೇ ದರ್ಶನ ಸಾಮ್ರಾಜ್ಯಂ ತೇಜೋ ಭವತಿ ನಿಶ್ಚಯಂ. A kingdom should lead a public administration based on the direct watching than written communication. The government should have more visualization and anticipate by utilizing noble, skilled persons or experts to flourish work of the country in the long run. They have to use more CC camera based judgments so that the work, the development will be accelerated. ಪತ್ರಾಲಾಪೆ ವಿನಾ ರಾಜ್ಯಂ, ಯಾವುದೇ ರೀತಿಯ ಪತ್ರ ವ್ಯವಹಾರವಿಲ್ಲದ ರಾಜ್ಯ ಮತ್ತು ಪ್ರತ್ಯಕ್ಷ ದರ್ಶನ, ಯಾವುದೇ ಕೆಲಸ ಮಾಡಿದ್ರು ಡೈರೆಕ್ಟ್ ಸ್ಪಾಟ್ಗೆ ಹೋಗಿ ಕೆಲಸ ಮಾಡಿಕೊಡ್ಬೇಕು. ದೂರೇ ದರ್ಶನ ಸಾಮ್ರಾಜ್ಯಂ, ದೂರದಲ್ಲಿದ್ದರೂ ಕೂಡ ಅಲ್ಲಿ ವಿಜುವಲೈಸೇಷನ್, ಫೋಟೋ ಕ್ಯಾಮರಾ ಆನ್ ಮಾಡಬೇಕು. ಅಲ್ಲಿಂದ ಅವರು ಡೈರೆಕ್ಟಾಗಿ ಚೀಫ್ ಮಿನಿಸ್ಟ್ರು ಅದನ್ನು ನೋಡಿ ಅಲ್ಲೇ ಸ್ಪಾಟ್ ಡಿಸಿಷನ್ ತಗೋಬೇಕು. ಪುನಃ ಲೆಕ್ಕ ಬರೀ, ಪತ್ರ ಬರೀ, ಅವರಿಗೆ ಹೇಳು, ಇವರಿಗೆ ಹೇಳು, ರಗಳೇ ಬೇಡ. ತೇಜೋ ಭವತಿ ನಿಶ್ಚಯಂ, ತೇಜ ಅಂದರೆ ಸ್ಪೀಡಾಗಿ ಆ ದೇಶ ನಡೆಯುತ್ತೆ.
ಕಾಲೇ ವಾಹನ ಸೌಕರ್ಯಂ ಕ್ರಮಶಃ ನೈವ ವಿದ್ಯತೆ ದಿಶಂತಿ ವಾಹನಂ ಸರ್ವಂ ನ ಲಾಭಂ ನಷ್ಟಮೇವ ತತ್. A public transport facility which is not provided in the time or timely will not lead to profit of an organization. So a public transport facility is just a movement of vehicle, but not leading any profit in the long run for any organization. ಸಮಯಕ್ಕೆ ಸರಿಯಾಗಿ ಕಾಲೇ ವಾಹನ ಸೌಕರ್ಯಂ, ಬೇಕಾದಾಗ ವಾಹನ ಸೌಕರ್ಯಗಳು ಇಲ್ಲದಿದ್ದರೆ, ಕ್ರಮಶಃ ಕ್ರಮವಾಗಿ ನೈವ ವಿದ್ಯತೆ ಸಿಗದೇ ಇದ್ದರೆ, ದಿಶಂತಿ ವಾಹನಂ ವಾಹನಗಳು ಹೋಗ್ತವೆ ಬರ್ತವೆ ಅಷ್ಟು ಬಿಟ್ಟರೆ, ಸರ್ವಂ ನ ಲಾಭಂ ಯಾವುದೇ ರೀತಿಯ ಲಾಭ ಆ ಸಂಸ್ಥೆಗೆ ಸಾಧ್ಯವಿಲ್ಲ. ಇವುಗಳು ಸರಿಯಾದ ಸಮಯಕ್ಕೆ ಸರಿಯಾಗಿ ಹೋದಾಗ ಮಾತ್ರ ಲಾಭವಾಗಬಹುದು. ಇಲ್ಲದಿದ್ದರೆ ಕಂಪನಿಯು ಯಾವಾಗಲೂ ನಷ್ಟದಲ್ಲಿಯೇ ಇರುತ್ತದೆ. ವಾಹನಂ ಕ್ರಮಶಃ ಲಭ್ಯಾತ್ ಸರ್ವಕಾರಿ ಚ ಖಾಸಗಿ ಕ್ರಮಶಃ ಕಾಲಮಾಧಾರ್ಯ ಸೌಲಭ್ಯಂ ಭವತಿ ಸತ್ಫಲಂ. A public transport facility and private transport facility should be moved frequently for every half an hour on the same line so that both will be benefited competitively. Repetitive movement of public and private transport based on the occasion will benefit both the organization. ವಾಹನಂ ಕ್ರಮಶಃ ಲಭ್ಯಾತ್, ಖಾಸಗಿ ಆದ ನಂತರ ಸರ್ಕಾರಿ, ಸರ್ಕಾರಿ ಆದ ನಂತರ ಖಾಸಗಿ ವಾಹನಗಳನ್ನು ನಾವು ರಸ್ತೆಯಲ್ಲಿ ಪದೇ ಪದೇ ಬಿಟ್ಟಾಗ ಕ್ರಮಶಃ ಕಾಲಮಾಧಾರ್ಯ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಪ್ರೈವೇಟ್ ಆದ ಕೂಡಲೇ ಗೌರ್ಮೆಂಟು, ಗೌರ್ಮೆಂಟ್ ಆದ ಕೂಡಲೇ ಪ್ರೈವೇಟ್ ಬಿಟ್ಟಾಗ ಸೌಲಭ್ಯಂ ಭವತಿ ಸತ್ಫಲಂ, ಎಲ್ಲರಿಗೂ ಲಾಭವಾಗಿ ಸೌಲಭ್ಯಗಳು ಸರಿಯಾಗಿ ಸಿಗುತ್ತವೆ. ಎಲ್ಲರೂ ಕಾಂಪಿಟೇಟಿವ್ ಆಗಿ ವರ್ಕ್ ಮಾಡೋದ್ರಿಂದ ನಮಗೆ ಯಾರಿಗೂ ಕಾಲವ್ಯಯ ಆಗುವುದು ಸಾಧ್ಯವಿಲ್ಲ. ಸೌಲಭ್ಯಂ ಸಕಲಂ ದದ್ಯಾತ್ ಕೇವಲಂ ಸತ್ಪ್ರಯೋಜಿತಂ ದುಶ್ಚಟೆ ದಾಸದೀನಾಯ ನಿಷ್ಫಲಾ ಭವತಿ ತದ್ಧನಂ. Government facilities should be given to those who are really utilizing the facility ethically. The finance or the facilities will be ineffective if it is given to those who are ineffective or who are having drug addiction, tobacco addiction, and other liquor addiction and other bad habits. They misuse the government facilities. Therefore, government should be extra careful to provide the facilities to the people.
ಸೌಲಭ್ಯಂ ಸಕಲಂ ದದ್ಯಾತ್, ಎಲ್ಲ ರೀತಿಯ ಸೌಲಭ್ಯವನ್ನು ಕೊಡಬೇಕು. ಕೇವಲಂ ಸತ್ಪ್ರಯೋಜಿತಂ, ಯಾರು ನಿಜವಾಗಿ ಅದರ ಸದುಪಯೋಗ ಮಾಡಿಕೊಳ್ಳುತ್ತಾರೆ ಅವರಿಗೆ ಮಾತ್ರವೇ ಸೌಲಭ್ಯಗಳನ್ನು ಕೊಡಬೇಕು. ದುಶ್ಚಟ ಇರುವವರು, ದುಶ್ಚಟಗಳಿಗೆ ದಾಸರಾಗಿರುವವರು, ಕೆಟ್ಟ ಕೆಟ್ಟ ಹವ್ಯಾಸಗಳನ್ನು ಇಟ್ಟುಕೊಂಡಿರುವವರಿಗೆ ನಾವು ಏನೇ ವ್ಯವಸ್ಥೆಗಳನ್ನು ಕೊಟ್ಟರು ನಿಷ್ಫಲ ಭವತಿ ತದ್ದನಂ, ಆ ಹಣವು ನಿಷ್ಫಲವಾಗುತ್ತದೆ. ಚಲವಾಣಿ ಸದಾ ಕ್ಷೇಮಂ ಸದಾ ಸುಜ್ಞಾನ ಪಾಲಿತಂ ಉಪಯೋಗ ಮಿತಿಂ ಕುರ್ಯಾತ್ ಕಾಲಾತ್ ಕಾಲ ವಿಚಾರಯ. Mobile is always constructive when it is used for excellent intentions. So we have to margin or we have to limit the use of mobile phones based on the efficacy of it with rational thinking. ಚಲವಾಣಿ mobile, ಸದಾ ಕ್ಷೇಮಂ ಯಾವಾಗಲೂ ಒಳ್ಳೆಯದು, ಸದಾ ಸುಜ್ಞಾನ ಪಾಲಿತಂ ಯಾವಾಗಲೂ ಸರಿಯಾದ ಜ್ಞಾನಿಗಳು ಜ್ಞಾನದಿಂದ ಅದನ್ನು ಉಪಯೋಗಿಸ್ಕೊಂಡ್ರೆ ನಿಜವಾಗಲೂ ಒಳ್ಳೆಯದೇ. ಉಪಯೋಗ ಮಿತಿಂ ಕುರ್ಯಾತ್, ಯದ್ವಾ ತದ್ದು ಉಪಯೋಗವನ್ನು ಮಾಡಬಾರ್ದು. ಇತಿ ಮಿತಿಯಲ್ಲಿ ಮಾಡಿದಾಗ ಕುರ್ಯಾತ್ ಕಾಲಾತ್ ಕಾಲ ವಿಚಾರಯ, ಸಮಯ ಸಂದರ್ಭ ನೋಡಿಕೊಂಡು ಇತಿ ಮಿತಿಯಲ್ಲಿ ಅದನ್ನು ಉಪಯೋಗಿಸಿದ್ರೆ ನಿಜವಾಗಲೂ ಅದು ಒಂದು ವರದಾನ, ಇಲ್ಲದಿದ್ದರೆ ಶಾಪ. ಉಚ್ಚೈರ್ವಾಚಂ ನ ವಕ್ತವ್ಯಂ ಸಹವರ್ತಿಂ ಅಪೇಕ್ಷೆಯ ಅನ್ಯಥಾ ಸಹನಾವಶ್ಯಂ ಶಿಶುವೃತ್ತಿಂಚ ಶಕ್ತಿಮಾನ್. We should not talk, should not be so lenient with a high pitch with colleagues. Otherwise, we should have childlike attitude, always tolerance, or stronger than other colleagues in all the respects. ಉಚ್ಚೈರ್ವಾಚಂ ಜೋರಾಗಿ ಮಾತನ್ನು ನ ವಕ್ತವ್ಯಂ ಆಡಬಾರದು. ಸಹವರ್ತಿಂ ಅಪೇಕ್ಷೆಯ ಕಲೀಗ್ಸ್ಗಳ ಜೊತೆ ಜೋರಾಗಿ ಬಿದ್ದು ಬಿದ್ದು ಹ ಹ ಎಂದು ನಗಬಾರದು. ಅನ್ಯಥಾ ಅಲ್ಲದಿದ್ದರೆ ನಿಮಗೆ ಸಹನೆ ಇರಬೇಕು, ಇಲ್ಲ ಕೋತಿ ಥರ ಮಾಡುವಂಥ ಪ್ರವೃತ್ತಿ ಇರಬೇಕು, ಇಲ್ಲ ನೀವು ಅವರಿಗಿಂತ ಶಕ್ತಿಮಾನಾಗಿರಬೇಕು. ಮೂರಿದ್ದರೆ ಮಾತ್ರ ನೀವು ಜೋರಾಗಿ ಬೇಕಾದರೂ ಮಾತಾಡ್ಬೋದು, ಇಲ್ಲದಿದ್ದರೆ ಜೋರಾಗಿ ಮಾತನಾಡುವಂತಿಲ್ಲ. ಆದಷ್ಟು ಮಾಡ್ರೇಟ್ ವಾಯ್ಸಲ್ಲಿ ಮಾತನಾಡಬೇಕು. ಏಕೆಂದರೆ ಅವರು ನಿಮ್ಮನ್ನು ಯಾವಾಗ ಬೇಕಾದರೂ ದುರುಪಯೋಗ ಮಾಡಿಕೊಳ್ಳಬಹುದು, ಎಚ್ಚರವಿರಬೇಕು. ಸೌಲಭ್ಯಂ ಸಕಲ ಸೌಕರ್ಯಂ ಸರಕಾರಾದೇವ ಸಂಚಿತಃ ಸದಾ ಸಕಲಮಿಚ್ಛಂತಿ ನೈವ ಚಿಂತೆಯತಿ ಸ್ವಯಂ. Those who are getting all the facilities from the government, they all wait for the government facilities always.
They never think of self employment themselves. They wait for the facilities, but not self motivated. ಸೌಲಭ್ಯಂ ಸಕಲಂ ಸಕಲ ಸೌಕರ್ಯಂ, ಎಲ್ಲ ರೀತಿಯ ಸೌಲಭ್ಯ ಸೌಕರ್ಯ ಎಲ್ಲವನ್ನು ಸರ್ಕಾರದಿಂದಲೇ ಪಡೆದುಕೊಳ್ಳುವವರು. ಸದಾ ಸಕಲಮಿಚ್ಛಂತಿ, ಅವರು ಎಲ್ಲರೂ ಎಲ್ಲ ಕಾಲದಲ್ಲಿಯೂ ಎಲ್ಲದನ್ನು ಬೇರೆಯವರಿಂದಲೇ ಬರಲಿ ಎಂದು ಯೋಚಿಸುತ್ತಾರೆ ವಿನಃ ಸ್ವಯಂ ನೈವ ಚಿಂತೆಯತಿ. ತಾವೇನಾದರೂ ಮಾಡಬೇಕು, ಏನಾದರೂ ಕಾಲ ಮೇಲೆ ನಿಂತ್ಕೋಬೇಕು, ಸೆಲ್ಫ್ ರಿಲಯಂಟ್ ಆಗಬೇಕು, ಸ್ವಾವಲಂಬಿ ಆಗಬೇಕು ಅಂತ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಫ್ರೀಯಾಗಿ ಬರುವಾಗ, when milk is available freely, why to purchase the cow ಅಂತ. ಹಾಲು ಸುಲಭವಾಗಿ ಬರುವಾಗ ಯಾರು ಹಸು ಕಟ್ಟಬೇಕು? ಅದರಿಂದ ಅವರಿಗೆ ಸೆಲ್ಫ್ ಮೋಟಿವೇಟೆಡ್ ಆಗಬೇಕಾದ್ರೆ ಸೌಲಭ್ಯಗಳು ಇತಿಮಿತಿಯಲ್ಲಿರಬೇಕು ಅಥವಾ ಕೊಡಲೇಬಾರದು. ಕೊಡುವ ವ್ಯವಸ್ಥೆ, ಸಿಚುಯೇಷನ್ ಕ್ರಿಯೇಟ್ ಮಾಡಬೇಕೇ ಹೊರತು. ಚೈನೀಸ್ ಗಾದೆ says, Chinese proverb says, instead of giving a fish to a person, train him how to catch the fish. ಮೀನು ಕೊಡುವುದಕ್ಕಿಂತ ಮೀನು ಹಿಡಿಯುವುದನ್ನು ಹೇಳಿಕೊಟ್ಟಾಗ ಅವನು ತನ್ನ ಕಾಲ ಮೇಲೆ ತಾನು ನಿಂತ್ಕೋತಾನೆ ಎಂಬುದು ಇದರ ಅರ್ಥ. ಸಕಲಂ ಸರ್ವಕಾರ್ಯಂಚ ಸರ್ಕಾರದೇವ ಸಯಾಚಿತಂ ಬಕಾಸುರೋ ಭವೇತ್ ತತ್ರ ಪರಾಧೀನ ಪರಂಪರಾ. Those are getting all the facilities without duties, they practice to get everything from the government. Free takers are like Bakasuras. They want everything free and pass the same attitude even for the next generations. ಸಕಲಂ ಸರ್ವಕಾರ್ಯಂಚ, ಎಲ್ಲ ರೀತಿಯ ಕೆಲಸಗಳನ್ನು ಕಾರ್ಯಗಳನ್ನು ಪ್ರತಿಯೊಂದನ್ನು ಸರ್ಕಾರದೇವ ಸಯಾಚಿತಂ, ಸರ್ಕಾರದಿಂದಲೇ ಬೇಡುತ್ತಾರೆ. ಕೊಡಿ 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 ಕೊಡಿ. ಬಕಾಸುರೋ ಭವೇತ್ ತತ್ರ, ಅಂಥವ್ರನ್ನೇ ಬಕಾಸುರ ಎಂದು ಕರೆಯುವುದು. ಇವರು ತಾವು ಬಕಾಸುರರಾಗುವುದಲ್ಲದೆ ತಮ್ಮ ಪರಂಪರೆಯನ್ನು ಬಕಾಸುರ ಪರಂಪರೆಯನ್ನಾಗಿ ಮುಂದುವರಿಸುತ್ತಾರೆ. ಎಚ್ಚರವಿರಬೇಕು. ಜಾತ್ಯಾನುರಾಗಿ ಸೌಕರ್ಯಂ ನಿಯಮಾದ ಆಧಾರ್ಯ ದೀಯತೆ ಮೋಸಜಾಲಂ ಭವೇತ್ ತತ್ರ ಲೋಕನಾಶನ ಕಾರಣಂ. The facility is given on the basis of the caste and it is supported by law is of no use for efficiency. If the facility given on the basis of caste will certainly lead to unethical in the field and will ruin the system. ಜಾತ್ಯಾನುರಾಗಿ, ಜಾತಿಯನ್ನು ಆಧರಿಸಿ ಅನುರಾಗಿಯಾದ ಸೌಕರ್ಯವು ಲೀಗಲ್ ಲಾ ಕೋರ್ಟ್ನಿಂದಲೇ ಏನಾದರೂ ಸಪೋರ್ಟೆಡ್ ಆದರೆ, ಸಪೋರ್ಟ್ ಆಗಿದ್ದರೆ ಇದರಿಂದ ಮೋಸ ಜಾಲ ಉಂಟಾಗುತ್ತದೆ. ಭವೇತ್ ತತ್ರ, ಇದು ಲೋಕನಾಶನ ಕಾರಣ ಆಗುತ್ತೆ, ಲೋಕನಾಶಕ್ಕೆ ಕಾರಣ ಆಗುತ್ತೆ. ಎಚ್ಚರವಿರಬೇಕು.
ದೂರವಾಣಿ ಸದಾ ಸಖ್ಯಂ ದ್ವಿಜನೆ ದುಃಖ ಕಾರಣಂ ಸ್ವಯಂಚ ಸಹವರ್ತಿಭ್ಯಾಂ ಸರ್ವ ದುಃಖ ಪರಂಪರಾ. Telephone is good, but sometimes leads to pain to the neighbour. It leads to river of sorrow or pain to the personality as well as neighbours. ದೂರವಾಣಿ, ದೂರವಾಣಿ ಮೊಬೈಲ್, ಸದಾ ಸಖ್ಯಂ ದ್ವಿಜನೇ ದುಃಖ ಕಾರಣಂ. ದ್ವಿಜನೆ ಅಂದರೆ ಪಕ್ಕದವನಿಗೆ ಅಂತ. ಇಬ್ಬರಿದ್ರೆ, ದ್ವಿಜನ ಇದ್ದರೆ ಅದರಲ್ಲಿ ಒಬ್ಬನಿಗೆ. ಜನೇ ದುಃಖ ಕಾರಣಂ, ಪಕ್ಕದಲ್ಲಿರೋನಿಗೆ ಭಾರಿ ಹಿಂಸೆನೂ ಆಗುತ್ತೆ. ಸ್ವಯಂಚ ಸಹವರ್ತಿಭ್ಯಾಂ, ತನಗೂ ಅದರಿಂದ ಕಿವಿ, ಕೈ, ಕಣ್ಣು, ಮೂಗು ಎಲ್ಲ ಹೊರಟೋಗುತ್ತೆ. ಜೊತೆಗೆ ಪಕ್ಕದಲ್ಲಿದ್ದವರಿಗೂ ರಗಳೆ, ಕೇಳಿ ಕೇಳಿ ರಗಳೆ ಹಿಡಿದೋಗುತ್ತೆ. ಅದರಿಂದ ಸರ್ವ ದುಃಖ ಪರಂಪರೆಗೂ ಮೊಬೈಲ್ ಕಾರಣ ಆಗುತ್ತೆ. ಎಚ್ಚರವಿರಬೇಕು. ದುರ್ವಿಚಾರಿ ಸದಾ ಚಿಂತಾ ಕಾಲಾಕಾಲ ವಿವೇಚೆಯ ಅನ್ಯಧಾರಾ ಸದಾಸಕ್ತಃ ಸ್ವಧಾರಾ ಚ ಗತಂಗತಂ. Those who are always in bad thinking without considering time will destroy his life, himself. Those who say neighbor's wife is always beautiful, in reality his wife will be automatically run with others. ದುರ್ವಿಚಾರಿ ಸದಾ ಚಿಂತಾ ಕಾಲಾಕಾಲ ವಿವೇಚಿಯ. ದುರ್ವಿಚಾರ ಮಾಡುವವನು, ಕೆಟ್ಟ ವಿಚಾರ ಮಾಡುವವನು ಸದಾ ಕಾಲವನ್ನು ಯೋಚನೆ ಮಾಡದೆ ಕೆಟ್ಟದನ್ನೇ ಯೋಚನೆ ಮಾಡ್ತಾ ಇರ್ತಾನೆ. ಕೆಲವರು ಅನ್ಯಧಾರ, ಬೇರೆಯ ಪರಸ್ತ್ರೀಯೊಂದಿಗೆ ಆಸಕ್ತರಾದವರಿಗೆ ಸಾಮಾನ್ಯವಾಗಿ ಅವರ ಜೀವನದಲ್ಲಿ ಸ್ವಧಾರಾಚ ಗತಂಗತಂ, ಅವನ ಹೆಂಡತಿ ಪಕ್ಕದ ಮನೆಗೆ ಹೋಗಿರ್ತಾಳೆ ಅಥವಾ ಬೇರೆಯವ್ರ, ಇವನು ಹೇಗೆ ಬೇರೆಯವ್ರನ್ನ ನೋಡ್ತಾ ಇರ್ತಾನೋ ಹಾಗೆ ಅವಳು ಕೂಡ ಬೇರೆ ಗಂಡಂದಿರ ಬಗ್ಗೆ ಒಲವು ತೋರಿಸ್ತಾಳೆ. ಇದರಿಂದ ಸಂಸಾರ ನಾಶ ಆಗುತ್ತೆ, ಎಚ್ಚರವಿರಬೇಕು ಅಂತ. ಅಜ್ಞಾನಾದೇವ ರೋಗಾನಾಂ ಅಸ್ವಚ್ಛಂ ಸರ್ವಕಾರಣಂ ಸಂಸ್ಕಾರಾದೇವ ಹಿ ಸ್ವಚ್ಛತ್ವಂ ನ ತು ವಿತ್ತಂ ಸಕಾರಣಂ. The main reason for the sickness is ignorance and unhygienic. Richness is not the reason for cleanliness, but cleanliness is a quality. ರೋಗಾನಾಂ ಅಜ್ಞಾನಾದೇವ, ರೋಗಗಳು ಬರುವುದು ಅಜ್ಞಾನದಿಂದ ಮತ್ತು ಕ್ಲೀನ್ಲಿನೆಸ್ ಅಸ್ವಚ್ಛವಾಗಿರುವುದರಿಂದ.
ಅಜ್ಞಾನ ಮತ್ತು ಅಸ್ವಚ್ಛತೆ ಇಲ್ಲದಿರುವುದು ರೋಗಗಳ ಆಗಮನಕ್ಕೆ ಕಾರಣ ಆಗುತ್ತೆ. ಇದು ಸಂಸ್ಕಾರಾದೇವಿ ಸ್ವಚ್ಛತ್ವಂ ಮತ್ತು ವಿತ್ತಂ ಸಕಾರಣಂ. ಹಣದಿಂದ ಇದನ್ನು ಸ್ವಚ್ಛತ್ವವನ್ನಾಗಲಿ ಅಥವಾ ಜ್ಞಾನವನ್ನಾಗಲಿ ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದೊಂದು ಸಂಸ್ಕಾರ, ಅದೊಂದು ಕ್ವಾಲಿಟಿ, ಅದನ್ನು ಬೆಳೆಸ್ಕೋಬೇಕಾಗತ್ತೆ. ಆಗ ಆ ಕಾರಣದಿಂದ, ಸಂಸ್ಕಾರದ ಕಾರಣದಿಂದ, ಸ್ವಚ್ಛತ್ವದ ಕಾರಣದಿಂದ ರೋಗಗಳು ಕಡಿಮೆಯಾಗುತ್ತವೆ ಎಂದರ್ಥ. ಸಂಸ್ಕಾರ ಸ್ವಚ್ಛಮಾಯಾತಿ ನೈವ ಸದ್ಬೋಧವಾಚನಂ ರೋಗಾದ್ದೇವ ಹಿ ಸುಜ್ಞಾನಂ ಕಾಲ ಸಂಸ್ಕಾರ ಕಾರಣಂ. Cleanliness will be the innate phenomenon of a person. It is not increased by a good speech. If you preach them, nobody will follow. Knowledge is originated from the circumstances. So pain and the time helps to good quality. ಸಂಸ್ಕಾರ ಸ್ವಚ್ಛಮಾಯಾತಿ, ಅನುಭವಿಸೋದ್ರಿಂದ, ಅನುಭವದಿಂದ, ಸಂಸ್ಕಾರದಿಂದ ಕ್ಲೀನ್ಲಿನೆಸ್ ಬರುತ್ತೆ ಹೊರತು ಸದ್ಬೋಧೆಯಿಂದ ಅಲ್ಲ, ಉಪದೇಶದಿಂದ ಸಾಧ್ಯವೇ ಇಲ್ಲ. ರೋಗಾದೇವೈ ಸುಜ್ಞಾನಂ, ಸರಿಯಾದ ಒಂದು ರೋಗ ಬಂದು ನಾಲ್ಕು ಜನ ಸತ್ತು ಹೋದರೆ ಆಗ ಸುಜ್ಞಾನ ಬರುತ್ತೆ. ಕಾಲ ಸಂಸ್ಕಾರ ಕಾರಣಂ, ಸಂಸ್ಕಾರ ಬರಬೇಕಾದ್ರೆ ಕಾಲವೇ ಕಾರಣವಾಗುತ್ತೆ. ಕಾಲವೂ ಕೂಡ ಸಂಸ್ಕಾರಕ್ಕೆ ಕಾರಣವಾಗುತ್ತೆ. ದಂಡೇನ ಹಿ ಶೌಚತ್ವಂ ನಿಷ್ಫಲಂ ಶಾಸನಾದಿಕಂ ಸರ್ವದಂಡೇನ ಸಮೃದ್ಧಿ ನೈವ ಲಾಲನ ಬೋಧನೆ. Strict rules as well as severe penalty will escort to the cleanliness. Growth is only by severe penalty, not by good speech to a child or the people. ಶೌಚತ್ವ ಆಗ್ಬೇಕಾದ್ರೆ ದಂಡ ದೊಣ್ಣೆ ಹಿಡ್ಕೋಬೇಕು. ಶಾಸನದಿಂದ ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ಕೈಗೆ ದೊಣ್ಣೆ ಬಂದರೆ ದಂಡಂ ದಶಗುಣಂ ಅಂತ ಆಟೋಮೆಟಿಕ್ಕಾಗಿ ಎಲ್ಲ ಸರಿಯಾಗುತ್ತೆ. ಸರ್ವದಂಡೇನ ಸಮೃದ್ಧಿ ನೈವ ಲಾಲನ ಬೋಧನೆ. ಮುದ್ದು ಬಂಗಾರು ಪುಟ್ಟ ಅಂತ ಬೋಧನೆ ಮಾಡಿದ್ರೆ ಅಲ್ಲಿ ಪಕ್ಕದಲ್ಲೇ ಲೆಟ್ರಿನ್ ಮಾಡಿ ಹೋಗ್ತಾರೆ. ಅದರಿಂದ ಸರ್ವದಂಡೇನ ಸಮೃದ್ಧಿ, ಇಷ್ಟು ಅಂತ ಪೆನಾಲ್ಟಿ ಪನಿಷ್ಮೆಂಟ್ ಆಗ್ತಾ ಇರಬೇಕು. ಆಟೋಮೆಟಿಕ್ಕಾಗಿ ಒಂದು ದಿವಸ, 2 ದಿವಸ, 3 ದಿವಸ ಕೂಡ ಸುಸ್ತಾಗ್ಬಿಟ್ಟು ಸರಿಯಾದ ಜಾಗ ಹುಡುಕ ಹೋಯ್ತಾನೆ. ಹುಡುಕೊಂಡು ಅಲ್ಲಿ ಹೋಗಿ ಕ್ಲೀನ್ ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ನೋಡ್ತಾನೆ. ಅದರಿಂದ ಸರ್ವದಂಡೇನ ಸಮೃದ್ಧಿ ನೈವ ಲಾಲನ ಬೋಧನೆ. ಲಾಲನೆ ಬೋಧನೆ, ಮುದ್ದು ಬಂಗಾರ ಅಂದರೆ ಯಾರೂ ಕೇಳೋದಿಲ್ಲ. ಇದರಿಂದ ದುಡ್ಡು ವೇಸ್ಟೇ ಹೊರತುವೆ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ಸ್, ಅಭಿವೃದ್ಧಿ ಆಗಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ದಂಡಂ ದಶಗುಣಂ ಇದ್ರೆ ಆದಷ್ಟು ಬೇಗ ಕೆಲಸಗಳಾಗ್ತವೆ. ಚೈನಾ ಮತ್ತು ರಷ್ಯಾ ನಮ್ಮ ಕಣ್ಣು ಮುಂದೆ ಸಾಕ್ಷಿಯಾಗಿವೆ.
ಆದಾಯ ಮಾರ್ಗಂ ಮಿತಿಯತ್ರ ನಿಶ್ಚಿತಂ ಕೋಶಾದಧೀನಂ ಕೃತರಾಜ್ಯಭಾರಂ ಹವ್ಯಾಸಹೀನಾಮತಿ ಮಂತ್ರಿ ರಕ್ಷಿತಂ ಸಾಮ್ರಾಜ್ಯಮಾಪ್ನೋತಿ ಸದೈವ ವೃದ್ಧಿಂ. Income limitation controls the expenditure. Limited income will control the expenditure of the government. A finance minister who is always from bad habits, a finance minister who is away from bad habits will lead the nation towards the prosperity. ಆದಾಯ ಮಾರ್ಗಂ ಮಿತಿಯತ್ರ ನಿಶ್ಚಿತಂ, ಆದಾಯದ ಮಾರ್ಗದ ಮಿತಿಯನ್ನು ಯಾರು ಅರ್ಥ ಮಾಡಿಕೊಳ್ತಾರೆ ಅವನು ಕೋಶಾಧೀನಂ ಕೃತರಾಜ್ಯಭಾರಂ, ಕೋಶಾದ ಅಧೀನಂ, ಕೋಶ ರಾಜ್ಯ ಕೋಶವನ್ನು ಸರಿಯಾಗಿ ನೋಡಿಕೊಂಡು ರಾಜ್ಯಭಾರವನ್ನು ಮಾಡ್ತಾನೆ. ಆದಾಯ ನೋಡಿಕೊಂಡು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂದು ಬದುಕ್ತಾನೆ, ಯೋಚನೆ ಮಾಡ್ತಾನೆ. ಅದರಲ್ಲೂ ಹವ್ಯಾಸ ಹೀನಾಮತಿ ಮಂತ್ರಿ ರಕ್ಷಿತಂ, ದುರಭ್ಯಾಸ ಇಲ್ಲದ ಯಾವುದಾದ್ರೂ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಏನಾದ್ರು ಕೋಶವನ್ನು ರಕ್ಷಣೆ ಮಾಡ್ತಾ ಇದ್ದರೆ ಸಾಮ್ರಾಜ್ಯ ಮಾಪ್ನೋತಿ ಸದೈವ ವೃದ್ಧಿಂ, ಯಾವಾಗಲೂ ಅಂತಹ ಸಾಮ್ರಾಜ್ಯವು ಅಭಿವೃದ್ಧಿಯತ್ತ ಸಾಗುತ್ತದೆ. ಯದಾಧಿಕಾರಿ ಸ್ವಸ್ಥಾನಧಾರಿ ತಸ್ಯಾಪರಾಧಂ ತತ್ಕಾಲ ಶಿಕ್ಷಿತಂ ಸೇವಾಂತ್ಯಕಾಲೇ ಕಿಂತಸ್ಯ ಲಾಭಂ ಮನೋತಿ ಹಿಂಸಾ ನತು ಲಾಭಕಾರಿ. The punishment should be given for the culprits of the government servant at the same place during the service. The punishment should not be postponed till the retirement to a government servant. If it is so, it is not good for the society and it leads to mental pain of the servant only and does not give any profit to the government. ಯಾವನೇ ಒಬ್ಬ ತಪ್ಪು ಮಾಡಿದ ಅಧಿಕಾರಿಯು ಅವನು ಆ ಸ್ಥಾನದಲ್ಲಿ ಇರುವಾಗಲೇ ಅವನಿಗೆ ಶಿಕ್ಷೆ ಕೊಡಬೇಕು. ತಸ್ಯ ಅಪರಾಧಂ ತತ್ಕಾಲ ಶಿಕ್ಷಿತಂ, ಆ ಕಾಲದಲ್ಲಿ ಅವನಿಗೆ ಶಿಕ್ಷೆ ಕೊಡಬೇಕು. ಸೇವಾಂತ್ಯಕಾಲ ರಿಟೈರ್ಡ್ ಆದಮೇಲೆ ಕಿಂತಸ್ಯ ಲಾಭಂ, ಅವನಿಗೆ ಪನಿಷ್ಮೆಂಟು ಅದು ಇದು ಅಂತ ಕೊಡ್ತಾ ಇದ್ದರೆ ಏನು ಲಾಭ? ಅವತ್ತಿಂದ ಅವತ್ತಿಗೆ ತೀರ್ಮಾನ ಮಾಡಿ ಎಂಡ್ ಮಾಡಿಬಿಡ್ಬೇಕು. ಮನೋತಿ ಹಿಂಸಾ, ಇದರಿಂದ ಆ ವ್ಯಕ್ತಿಗೆ ಕೊನೆ ಕಾಲದಲ್ಲಿ ಹಿಂಸೆ ಆಗುತ್ತೆ ಹೊರತು ಲಾಭವಂತ ಸರ್ಕಾರಕ್ಕೆ ಯಾವುದೇ ರೀತಿಯ ಲಾಭ ಆಗುವುದಿಲ್ಲ. ಕಾರ್ಯದರ್ಶಿ ತದಾಗತ್ಯ ಚರ್ಚಾಂ ಕುರ್ಯಾತ್ ಮುಹುರ್ಮುಹುಃ ಹನ್ಯಾತ್ ಸಮಸ್ಯಾಂ ತತ್ರೈವ ಆರಂಭೆ ಅಗ್ನಿನಾಶನಂ. The supervisor or the higher officer should come to the Spot and sort out the differences of a problem of the co-worker then and there itself. Otherwise, it leads to a big fire and will ruin the entire system. ಕಾರ್ಯದರ್ಶಿ ಕಾರ್ಯವನ್ನು ನೋಡಿಕೊಳ್ಳುವ ಯಾವನೇ ಮೇಲಧಿಕಾರಿ ತಥಾ ಆಗತ್ಯ ಅಲ್ಲಿಗೆ ತಕ್ಷಣ ಬಂದು ಚರ್ಚಾಂ ಕುರ್ಯಾತ್ ಮುಹುರ್ಮುಹುಹು ಪದೇ ಪದೇ ಅವನು ಆಗಾಗ್ಗೆ ಬಂದು ಭೇಟಿ ಕೊಡ್ತಾ ಇದ್ದಾಗ ಹನ್ಯಾತ್ ಸಮಸ್ಯಾಂ ತತ್ರೈವ ಎಲ್ಲ ಸಮಸ್ಯೆಗಳು ಅಲ್ಲಿಂದ ಅಲ್ಲಿಗೆ ಪರಿಹಾರವಾಗುತ್ತವೆ. ಅದು ಬಿಟ್ಟು ಅದನ್ನು ದೊಡ್ಡ ಆದ್ಮೇಲೆ ಬಂದು ರಿಪೇರಿ ಮಾಡ್ತೀನಿ ಅಂತ ಬಂದರೆ ಆರಂಭೇ ಅಗ್ನಿನಾಶನಂ, ಅಗ್ನಿಯನ್ನು ಯಾವಾಗಲೂ ಆರಂಭದಲ್ಲಿ ನಾಶ ಮಾಡಬೇಕು. ಬಿಟ್ಟರೆ ಅದು ಬೆಳೆದು ದೊಡ್ಡದಾಗಿ ಬೆಂಕಿ ಹತ್ತದ ಮೇಲೆ ಅವನು ಹೋಗಿರ್ತಾನೆ, ಇವನು ಇವನ ಪಾಡು ಇವನು, ಅವನ ಪಾಡು ಅವನು. ಸರ್ಕಾರಕ್ಕೆ ಯಾವುದೇ ರೀತಿಯ ಅಭಿವೃದ್ಧಿಪರ ಕೆಲಸಗಳು ಸಾಧ್ಯವೇ ಇಲ್ಲ. ಅರ್ಥಮಿತ್ಯರ್ಥಶಾಸ್ತ್ರಾಣಾಂ ಫಲ ಸಮೃದ್ಧಿ ಕಾರಣಂ ನ್ಯೂನ ಸಂಪತ್ ಸುರಕ್ಷಾರ್ಥಂ ಶಾಸ್ತ್ರಂ ಭವತಿ ಸಜ್ಜನಾತ್. Money, because of money it is called economics, which leads to prosperity of state. To utilize the scarce resources efficiently, the subject is done by the experts. ದುಡ್ಡಿನಿಂದ ಅರ್ಥಶಾಸ್ತ್ರ, ಅರ್ಥಮಿತಿ ಅರ್ಥಶಾಸ್ತ್ರಾಣಂ, ಹಣ ಇರುವುದರಿಂದಲೇ ಅದಕ್ಕೆ ಅರ್ಥಶಾಸ್ತ್ರ ಎಂಬ ಹೆಸರು. ಮತ್ತು ಅಭಿವೃದ್ಧಿಗೆ ಸಮೃದ್ಧಿಗೆ ಕಾರಣ ಆಗುತ್ತೆ. ನ್ಯೂನ ಸಂಪತ್ ಸುರಕ್ಷಾರ್ಥಂ, ಯಾವುದಾದರೂ ಸಂಪನ್ಮೂಲ ಕೊರತೆಯಲ್ಲಿದ್ದರೆ ಅದನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂಬುದನ್ನು ಅರ್ಥಶಾಸ್ತ್ರ ಹೇಳಿಕೊಡುತ್ತದೆ. ಶಾಸ್ತ್ರಂ ಭವತಿ ಸಜ್ಜನಾತ್, ಶಾಸ್ತ್ರ ಸಜ್ಜನರಿಂದ ಶಾಸ್ತ್ರವಾಗಿ ಉಳ್ಕೊಳ್ಳುತ್ತೆ ಹೊರತು ಅರ್ಥಶಾಸ್ತ್ರವನ್ನು ಮಿಸ್ಯೂಸ್ ಮಾಡೋರಿಂದ ಅರ್ಥಶಾಸ್ತ್ರ ಉಳಿಯೋದಿಲ್ಲ. ಜನಾದನ್ನಂ ಪ್ರಕರ್ಷೋಪಿ ಅನ್ನಾದ್ ಜನ ಪ್ರವರ್ಧಿತಂ ಜನವೃದ್ಧಿಂತು ವಿಸ್ಫೋಟಾತ್ ಅನ್ನಂ ಭವತಿ ದುಸ್ತರಂ. Both population and food production will rise naturally. When population exceeds, that leads to food shortage. ಜನಾದ್ ಅನ್ನಂ ಪ್ರಕರ್ಷೋಪಿ, ಜನ ಮತ್ತು ಅನ್ನ ಎರಡೂ ಕೂಡ ಅಭಿವೃದ್ಧಿಯಾಗುತ್ತದೆ. ಅನ್ನ ಜನ ಪ್ರವರ್ಧಿತಂ, ಅನ್ನಕ್ಕಿಂತಲೂ ಜನರೇ ಜಾಸ್ತಿಯಾದರೆ ಜನ ವೃದ್ಧಿಂತು ವಿಸ್ಫೋಟ, ಜನಸಂಖ್ಯಾ ವಿಸ್ಫೋಟವಾದರೆ ಅನ್ನಂ ಭವತಿ ದುಸ್ತರಂ, ಅನ್ನ ಸಿಗುವುದು ಕಷ್ಟವಾಗುತ್ತದೆ. ಎಚ್ಚರವಿರಬೇಕು. Thanks for listening, watching. Thank you very much. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.